ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Needs of ಜನ ಯೂಟ್ಯೂಬ್ ಚಾನಲ್.
ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣದ ಕಾಂತಾರ: ಚಾಪ್ಟರ್ 1 ಸಿನಿಮಾವು ಬಾಕ್ಸಾಫೀಸ್ನಲ್ಲಿ ಅಬ್ಬರವನ್ನು ಮುಂದುವರೆಸಿದೆ. ಇದೀಗ ಮೊದಲ ವಾರಾಂತ್ಯದ ರಿಪೋರ್ಟ್ ಬಹಿರಂಗವಾಗಿದೆ. ಅಂದರೆ ವಿಶ್ವದಾದ್ಯಂತ 4 ದಿನಗಳಲ್ಲಿ ಈ ಚಿತ್ರ ಎಷ್ಟು ಗಳಿಕೆ ಮಾಡಿದೆ ಎಂಬ ಮಾಹಿತಿಯನ್ನು ಚಿತ್ರತಂಡದ ಮೂಲಗಳು ಹಂಚಿಕೊಂಡಿವೆ. ರಿಷಬ್ ಶೆಟ್ಟಿ, Rukmini Vasanth ಕಾಂಬಿನೇಷನ್ನ kantara: ಚಾಪ್ಟರ್ 1 ಸಿನಿಮಾವು ವಿಶ್ವದಾದ್ಯಂತ ಭರ್ಜರಿ ಪ್ರದರ್ಶನ ಕಾಣುತ್ತಿದೆ. ದಿನ ಕಳೆದಂತೆ ಕಲೆಕ್ಷನ್ನಲ್ಲಿ ಏರಿಕೆ ಕಂಡು ಬಂದಿದೆ. ಈಗಾಗಲೇ ಈ ಚಿತ್ರದ ಗಳಿಕೆ 300 ಕೋಟಿ ರು ದಾಟಿದೆ. ಈ ವರ್ಷ ಕನ್ನಡ ಯಾವ ಸಿನಿಮಾವೂ ಮಾಡಿರದಂತಹ ಸಾಧನೆಯನ್ನು kantara: ಚಾಪ್ಟರ್ 1 ಮಾಡಿದೆ. ಅಲ್ಲದೆ ಭಾರತ ವಿವಿಧ ಭಾಷೆಗಳ ಪ್ಯಾನ್ ಇಂಡಿಯಾ ಸಿನಿಮಾಗಳ ದಾಖಲೆ ಕೂಡ ಛಿದ್ರವಾಗಿದೆ. ಹಾಗಾದರೆ ಈವರೆಗೂ ಆಗಿರುವ ಗಳಿಕೆ ಎಷ್ಟು? ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. 4 ದಿನಗಳಿಗೆ 335 ಕೋಟಿ ರೂಪಾಯಿ ಗಳಿಕೆ. ಮೂಲಗಳ ಪ್ರಕಾರ kantara: ಚಾಪ್ಟರ್ 1 ಸಿನಿಮಾವು ಮೊದಲ 4 ದಿನಗಳಿಗೆ 335 ಕೋಟಿ ರುಗಳನ್ನು ವಿಶ್ವದಾದ್ಯಂತ ಬಾಚಿಕೊಂಡಿದೆ. October 2ರ ಗಾಂಧಿ ಜಯಂತಿ ರಜಾ ದಿನದಂದು ಈ ಸಿನಿಮಾ ತೆರೆಕಂಡಿತ್ತು. ನಂತರ ವೀಕೆಂಡ್ ರಜೆಗಳನ್ನು ಕೂಡ ಸರಿಯಾಗಿ ಬಳಕೆ ಮಾಡಿಕೊಂಡಿದೆ. ಲಾಂಗ್ ವೀಕೆಂಡ್ ಇದ್ದಿದ್ದರಿಂದ ಉತ್ತಮವಾದ ಕಲೆಕ್ಷನ್ ಆಗಿದೆ. ಕರ್ನಾಟಕದಲ್ಲಿ ಎಷ್ಟಾಯಿತು ಗಳಿಕೆ? ಕರ್ನಾಟಕದಲ್ಲಿ ಮೊದಲ 4 ದಿನಗಳಿಗೆ ಭಾರೀ ಮೊತ್ತದ ಕಲೆಕ್ಷನ್ ಆಗಿದೆ. ಈವರೆಗೂ ಸುಮಾರು 65ಕ್ಕೂ ಹೆಚ್ಚು ಕೋಟಿ ರೂಪಾಯಿ ಹಣ ಕರ್ನಾಟಕದಿಂದಲೇ kantara: ಚಾಪ್ಟರ್ 1 ಸಿನಿಮಾಕ್ಕೆ ಸಿಕ್ಕಿದೆ. ಭಾನುವಾರ ಅಕ್ಟೋಬರ್ 5 ಒಂದೇ ದಿನ 16 ಕೋಟಿ ರುವರೆಗೂ ಗಳಿಕೆ ಆಗಿರುವ ಮಾಹಿತಿ ಇದೆ. ಇದರ ಜೊತೆಗೆ ತೆಲುಗು ವರ್ಷನ್ಗೂ ಉತ್ತಮ ರೆಸ್ಪಾನ್ಸ್ ಸಿಗುತ್ತಿದೆ. ಈವರೆಗೂ ತೆಲುಗು ವರ್ಷನ್ನಿಂದ 47 ಕೋಟಿ ರು ಹರಿದು ಬಂದಿದ್ದು, Kantara chapter 1 Tamil version collection ಕೂಡ ಚೇತರಿಕೆ ಕಂಡಿದೆ. ಅಲ್ಲಿಂದ ಸುಮಾರು 22ಕ್ಕೂ ಹೆಚ್ಚು ಕೋಟಿ ರು ಹಣ 4 ದಿನಗಳಲ್ಲಿ ಆಗಿದೆ. ಹಿಂದಿ ವರ್ಷನ್ ಭರ್ಜರಿ ರೆಸ್ಪಾನ್ಸ್. ಉತ್ತರ ಭಾರತದಲ್ಲಿ ಅಂದುಕೊಂಡ ಮಟ್ಟಕ್ಕೆ kantara: ಚಾಪ್ಟರ್ 1 ರೀಚ್ ಆಗುತ್ತಿಲ್ಲ ಎಂಬ ಮಾತುಗಳು ಕೇಳಿ ಬಂದಿದ್ದವು. ಅದೀಗ ಸುಳ್ಳಾಗಿದೆ. ನಾಲ್ಕನೇ ದಿನ ಅತಿ ಹೆಚ್ಚು ಮೊತ್ತವನ್ನು kantara: chapter 1 Hindi version ಪಡೆದುಕೊಂಡಿದೆ. ಬರೀ ಭಾರತದಲ್ಲಿ ಈ ಚಿತ್ರ ಹಿಂದಿ ವರ್ಷನ್ಗೆ 75 ಕೋಟಿ ರು ಹಣ ಸಿಕ್ಕಿದೆ. ಮೊದಲ ದಿನ 18.50 ಕೋಟಿ ರೂಪಾಯಿ, ಎರಡನೇ ದಿನ 13.50 ಕೋಟಿ ರೂಪಾಯಿ, ಮೂರನೇ ದಿನ 20 ಕೋಟಿ ರೂಪಾಯಿ, ನಾಲ್ಕನೇ ದಿನ 23 ಕೋಟಿ ರೂಪಾಯಿ. kantara: ಚಾಪ್ಟರ್ 1 ಹಿಂದಿ ವರ್ಷನ್ 4 ದಿನಗಳ ಭಾರತದಲ್ಲಿನ ಗಳಿಕೆ. ಕಾಂತಾರ ಬಳಿಕ ರಿಷಬ್ ಶೆಟ್ಟಿ ಅವರು ಮತ್ತೊಮ್ಮೆ kantara: ಚಾಪ್ಟರ್ 1 ಮೂಲಕ ತಮ್ಮ ಹವಾ ಏನೆಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ವಿವಿಧ ಭಾಷೆಯ ಸಿನಿಗಣ್ಯರು ಈ ಚಿತ್ರವನ್ನು ಮನಸಾರೆ ಹೊಗಳುತ್ತಿದ್ದಾರೆ. kantara: ಚಾಪ್ಟರ್ 1 ಸಿನಿಮಾಕ್ಕೆ ನೀವು 5ಕ್ಕೆ ಎಷ್ಟು ರೇಟಿಂಗ್ ಕೊಡುತ್ತೀರಾ? ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಇಂತಹ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ವಿಷಯದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.